Cheers.
I love you.
ಮದುಮಗ ಮದುಮಗ. ಹುಡುಗಿಗೆ ಹುಷಾರಿಲ್ಲ ಕಣ್ರೋ, ಸಿರಪ್ ಹಾಕ್ತವ್ರ. ಬೇಸತ್ತಿ ಬೆಂಡಾಗಿ ಹೋದ ಇಂಡಿಯನ್ ಲೇಡೀಸ್ ಮೂರ್ ಗಂಟೆಲಿ ಬಳೆ ಶಾಸ್ತ್ರ ಮಾಡ್ಕೋತವ್ರೆ. ಹಾಯ್ ಎಲ್ಲರಿಗೂ. ಈಗ ನಾವು ಹೊರಡಕ್ಕೆ ರೆಡಿ ಆಗ್ತಾ ಇದೀವಿ. ಇವಾಗ ಬೆಂಗಳೂರಿಗೆ ಹೋಗ್ಬೇಕು. ಹತ್ತುವರೆ ಆಗಿದೆ ಟೈಮು. ಇವತ್ತು ಮೋದಿ ಏನೋ ಬರ್ತಾರೆ ಅಂತ ಬೇಗ ಬೇಗ ಹೊರಡ್ತಾ ಇದೀವಿ. ಎಷ್ಟು ಬ್ಯಾಗ್ ಇದೆ ಗೊತ್ತಾ? ಪ್ಯಾಕಿಂಗ್ ತೋರಿಸ್ದೆ ಅಲ್ವಾ? ಈಗ ಬ್ಯಾಗ್ಸ್ ಎಲ್ಲ ಸಾಗಿಸ್ತಾ ಇದೀವಿ. ಫಸ್ಟ್ ಬಸ್ ಒಳಗೆ ಹಾಕ್ಬಿಡ್ಬೇಕು. ನೋಡಿ, ಬೇಸಿಗೆ ಅಂತ ವಾಟರ್ ಕ್ಯಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅಲ್ಲೊಂದು ಲಗೇಜು, ಇದೊಂದು ಲಗೇಜು. ಚೋಟಿ ಮಾಡಿ ಹಾಯ್ ಫ್ರೆಂಡ್ಸ್ ಅನ್ನು ಎಲ್ಲ ಸಾಗಿಸ್ತಾ ಇದೀವಿ. ಈಗ ಬೇಗ ಬೇಗ ಸಾಗಿಸೋಣ. ವ್ಲಾಗ್ ಹೆಂಗ್ ಹೋಗುತ್ತೆ ಹಂಗೆ ತಗೊಂಡು ಹೋಗ್ತೀನಿ. ಎಷ್ಟು ವಿಡಿಯೋ ಆಗುತ್ತೆ ಅಷ್ಟು ಮಾಡ್ತೀನಿ. ನಾನು ಮ್ಯಾಕ್ಸಿಮಮ್ ಎಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತೊಂದು ವ್ಲಾಗ್ ಹೇಗಿರುತ್ತೆ ನೋಡೋಣ ಬನ್ನಿ. ನನಗೂ ಗೊತ್ತಿಲ್ಲ, ಬನ್ನಿ ಹೋಗೋಣ. ಆಲ್ಮೋಸ್ಟ್ ಎಲ್ಲ ಲಗೇಜ್ ಮಾಮನ ಮನೆ ಹತ್ರ ಸಾಗಿಸಿದಾಯಿತು. ಇವಾಗ ಬಸ್ ಇನ್ನೇನೋ ಆನ್ the way ಬರ್ತಾ ಇದೆಯಂತೆ. ಬಸ್ಸಿಗೆಲ್ಲ ಡಂಪ್ ಮಾಡ್ಬೇಕೀಗ. ಆ್ಯಕ್ಚುಲಿ ನಾನು ಅಲ್ಲಿ ಹೋಗ್ಬೇಕಾಯ್ತು ಮಾಮನ ಮನೆಗೆ, ಅದೆಲ್ಲ ವ್ಲಾಗ್ ಮಾಡಬೇಕಾಯ್ತು. ಬಟ್ ಅಲ್ಲಿ ಹೊರ್ಟೋಗ್ಬಿಟ್ರೆ ಇಲ್ಲಿ ಲಗೇಜ್ ಎಲ್ಲ ಸಾಗ್ಸೋಕೆ ಕಷ್ಟ ಆಗುತ್ತೆ ಅಂತ ಅಮ್ಮ ಒಬ್ರು ಹೋಗಿದ್ದಾರೆ ಶಾಸ್ತ್ರ ಎಲ್ಲ ಮಾಡ್ಬಿಟ್ಟು ಕರ್ಕೊಬರೋಕ್ಕೆ. ನಾನು ಅಕ್ಕ ಎಲ್ಲ ಇಲ್ಲಿ ಇಟ್ಕೊಂಡು ಲಗೇಜ್ ಎಲ್ಲ ಸಾಗ್ಸಿದ್ವಿ. ನಮ್ದು ಆಲ್ಮೋಸ್ಟ್ ಎಷ್ಟೊಂದು ಲಗೇಜ್ ಆಯಿತು, ನೆನ್ನೆ ತೋರಿಸಿದ್ನಲ್ಲ ಪ್ಯಾಕಿಂಗು, ಗೌನೆಲ್ಲ ಇತ್ತಲ್ಲ, ಸ್ವಲ್ಪ ಜಾಸ್ತಿ ಲಗೇಜ್ ಆಯಿತು. ಸೊ ಈಗ ಎಲ್ಲ ಮುಗೀತು. ಇವಾಗ ಮಾಮನ ಮನೆ ಹತ್ರ ಹೋಗ್ತೀನಿ, ಅಲ್ಲೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬಂದ್ರಳ.
ಮದುಮಗ ಮದುಮಗ ಸಾಧಕ ರೆಡಿಯಾಗಿ ಬಂದಿದ್ದಾರೆ ಕಳಶ ಎತ್ಕೊಂಡು. ಮದುಮಗನ್ ಕಾರು.
ಏ ಅರ್ಧ.
ಅಯ್ಯೋ ಅಯ್ಯೋ ಅಯ್ಯೋ, ಪುಸ್ ಹೊಡಿತಾವನೆ. ಎಲ್ಲ ರೆಡಿಯಾಗಿ ನಿಂತಿದ್ದಾರೆ ನೋಡಿ. ಗೈಸ್, ಹೆಂಗ್ ಲಗೇಜ್ ತುಂಬ್ತಾ ಇದೀವಿ, ಇಷ್ಟೆಲ್ಲ ಇದೆ ಇನ್ನ. ಯೋಗಿ ಅಣ್ಣ is back. ಯಾರು? ನನ್ಗೆ ಅತ್ತೆ, ಮಾವ, ಮಾವ ಅತ್ತೆ, ರಾಕೇಶ್ ಅಂಡ್ ಚಂದ್ರಕಲಾ. ಎಂಗೇಜ್ಮೆಂಟ್ ಫೋಟೋನ ಹಾಕಿ ಉಜ್ಜಿಸ್ತಾವ್ರೆ ಎಲ್ಲ ಕಡೆ. ಏ ಅದೇ ಇವಾಗ ನಡೀರೋ ಬೇಗ. ಹಾಯ್ ಹಾಯ್ ಯೋಗಿ ಅಣ್ಣ. ಹುಷಾರಿಲ್ವಂತೆ, ಆದ್ರೂ ಏನ್ ಸಾಕತ್ತ ಕಾಣಿಸ್ತಾರ ನೋಡಿ.
Thank you.
ಆ ಹುಡುಗಿಗೆ ಹುಷಾರಿಲ್ಲ ಕಣ್ರೋ, ಸಿರಪ್ ಹಾಕ್ತವ್ರ. ನುಂಗು ನುಂಗು ನುಂಗು.
ಸ್ವಲ್ಪ ಸೈಡ್ ಹೋದ ಉಕ್ಕಿದ್ದಳ ಮನೆಯಿಂದ ಎದುರುಗಡೆ ನೀನೇ ಇರೋದು.
ನಿಮ್ದು ತುಂಬಾ ದೊಡ್ಡದು ಧಾರಾಳ ಮನ್ಸು. ಎತ್ತದ್ಲು ಅಕ್ಕ. ಏ
Few moments later.
ಚೌಟ್ರಿ ಸೇರೋಣ.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಚೌಟ್ರಿ ಎಲ್ಲಿದೆ? ಅಲ್ಲಿ. ಹ್ಞೂ ಅಲ್ಲಿ ಮೂಕಾಂಬಿಕಾ ಕನ್ವೆನ್ಷನ್ ಹಾಲ್. ನೋಡಿ ಗೈಸ್, ಚೌಟ್ರಿಗೆ ಬಂದಿದ್ದೀವಿ. ಎಲ್ಲ ಒಳಗೆ ಹೋಗ್ತವ್ರೆ. ಮೂಕಾಂಬಿಕಾ ಕನ್ವೆನ್ಷನ್ ಹಾಲ್ ಎಲ್ಲ ಬಂದು ಇಳ್ದ್ಬಿಟ್ಟು ಇಲ್ಲೇ ಎಷ್ಟೆಷ್ಟು ಲಗೇಜ್ ತಂದವ್ರು ನೋಡಿ. ಛೀ, ನಾಚಿಕೆ ಆಗಲ್ವಾ ಇಷ್ಟು ಇಷ್ಟೊಂದು ಲಗೇಜ್ ತರ್ತೀರಲ್ಲ. ಚೆನ್ನಾಗಿದ್ದೀರಾ? ಏನ್ ಕುಡಿತಾ ಇದ್ದೀರಾ? ಪಾನ್ಕ.
ಎಸ್, ನಾನು ಬಸ್ಸಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮಾಡಲಿಲ್ಲ ನಾವು. ಅದಾದಮೇಲೆ ಡೈರೆಕ್ಟ್ ಚೌಟ್ರಿದೇ ತೊಗೊಂಡೆ ನಾನು. ನೋಡಿ, ಚೌಟ್ರಿಗೆ ಎಂಟ್ರ್ ಆಗಿದ್ದೀವಿ ಈಗ. ಎಲ್ಲ ಏನೇನು ಶಾಸ್ತ್ರ ಇದೆ ಅದೆಲ್ಲ ಮಾಡಿ ಒಳಗೆ ಕರ್ಕೊಂಡ್ರು. ಇದು ಚೌಟ್ರಿ ಒಳಗೆ ಈಗ ಜಸ್ಟ್ ಎಂಟ್ರ್ ಆಗ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಎಲ್ಲ reception ಗೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ತಾಯಿದ್ರು ಅವರು, ಡೆಕೋರೇಷನ್ಸ್ ಎಲ್ಲ.
ಊರಿಗೆ ಮುಂಚೆ ಬಂದ್ಬಿಟ್ಟವ್ರೆ, ರೂಮ್ ಸಿಕ್ತು ಅಂದ್ಬಿಟ್ಟು. ನೋಡಿ,
ಆದ್ರೆ ನಮ್ಗೆ ಮೇಲೆ ಅಂತ ಇದಾರೆ ರೂಮು, ನೋಡ್ಬೇಕು. ಇದು ಮಧುಮಗನ್ ಮಧುಮಗನ್ಗೆ ಎರಡು ಎರಡು ಬೆಡ್ ಕೊಟ್ಟಿದ್ದಾರೆ.
ಮಧು ಮಗಂದ್ರಲ್ಲೇ ಇದೊಂದು ಪಾರ್ಟು, ಅದೊಂದು ಪಾರ್ಟು. ದೊಡ್ಡ ರೂಮ್ ಅಲ್ಲಿಂದ ಸ್ಟಾರ್ಟ್ ಆದ್ರೆ ಇಲ್ಲಿ ತನಕ ಇದೆ. ಈ ಆಕ್ಚುಲಿ ಈ ರೂಮು ಅತ್ತೆ ಅತ್ತೆ ಮಕ್ಳಿಗಂತೆ. ಪಾಪು ಏನೋ ಹೇಳ್ದಲ್ಲ,
ನಾನು ಬೆಳ್ಳಗಿದ್ದೀನಿ ಅಲ್ವಾ, ಅದು ಎಲೆನು.
ಹಾ ನೀನ್ ಬೆಳ್ಳಿಗಿರೋದಕ್ಕೆ ಎಲ್ಲ ಬೆಳ್ಳಿ ಕೊಟ್ಟಾರ, ಇಂಥದ್ದೆಲ್ಲ ನಿನ್ ತಲೆಗೆ ಬರೋದು.
ಕೊಡು ಅವ್ರಿಗೆ.
ನೋಡಿ ಗೈಸ್, ಊಟಕ್ಕೆ ಬಂದಿದ್ದೀವಿ ಈಗ. ಬಂದ ತಕ್ಷಣ ಊಟಕ್ಕೆ ತಂದು ಕೂರ್ಸಿದ್ದಾರೆ.
ಹಾಕ್ಸ್ಕೊಂಡಿದೀನಿ ಮಧ್ಯ.
ನಮ್ದು ಊಟ ಎಲ್ಲ ಆಯಿತು. ಊಟ ಆಗಿ ಆ್ಯಕ್ಚುಲಿ ಈಗ ಮೇಕಪ್ ಮಾಡೋರು ಬಂದಿದ್ದಾರೆ. ನಾನು ಇಲ್ಲೇ ಹೇಳಿದ್ದೆ ಮೇಕಪ್ ಅವರಿಗೆ. ಸೊ ಮೇಕಪ್ ಮಾಡೋರು ಆಲ್ರೆಡಿ ಬಂದಿರೋದ್ರಿಂದ ಈಗಲೇ ಹೋಗಿ ಮಾಡಿಸ್ಕೋಬೇಕು, ಅದು ನಮ್ಗೆ ಮೇಕಪ್ ಸೆಟ್ ಆಗಬೇಕಲ್ಲ. ಸೊ ಈಗ ಆಲ್ರೆಡಿ ಏನು ಫೋರ್ ಥರ್ಟಿ ಆಗಿದೆ. ಸೊ ಸೆವೆನ್ಗೆಲ್ಲ reception ಸ್ಟಾರ್ಟ್ ಆಗುತ್ತೆ ಅಂದರೆ ಒಬ್ರೊಬ್ರಿಗೆ ಒಬ್ರೊಬ್ರಿಗೆ ಮಾಡ್ಕೋಬೇಕು. ಸೊ ಈಗ ಹೋಗಿ ಮೇಕಪ್ ಮಾಡಿಸ್ಕೊತೀನಿ. ಅದನ್ನ ವೀಡಿಯೋ ಮಾಡ್ತೀನಿ, ಮಾತಾಡೋಕ್ಕಾಗಲ್ಲ ಅನಿಸುತ್ತೆ.
ನಾನು ಯಾವ ಗಳಿಗೆಲ್ಲಿ ಮೇಕಪ್ ಮಾಡಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಅದನ್ನು ಸೀರಿಯಸ್ಲಿ ಲಾಸ್ಟ್ ಅಂದರೆ ಲಾಸ್ಟ್ ಮೇಕಪ್ ನಂದೇನೆ. ಆಲ್ರೆಡಿ ಅರ್ಧ reception ನೇ ಮುಗ್ದೋಗಿತ್ತು ಅಂದ್ಕೊಳ್ಳಿ. ಯಾವ ಟೈಮಲ್ಲಿ ಹೇಳಿದ್ನೋ ಎಲ್ಲರದು ಮಾಡಿ ಮುಗಿಸಿ ಇಲ್ಲ ಅಂತ ಅಂದರು ಅವರು ಕಂಟಿನ್ಯೂಸ್ ಆಗಿ ಮಾಡಿ ಎಲ್ಲರದು ಮುಗಿಸೋಷ್ಟರಲ್ಲಿ ಇಷ್ಟೊತ್ತು ಆಗೋಯ್ತು. ಆಲ್ಮೋಸ್ಟ್ ಎಷ್ಟೊತ್ತು ಗಂಟೆ ಆಗುತ್ತಾ, eight thirty nine o'clock ಈಗ ನಾನು ಮೇಕಪ್ ಮಾಡಿಸ್ಕೊತಾ ಇರೋದು. ನಾನು ನನ್ನ ತಂಗಿ ಇಬ್ಬರು ಮಾತ್ರ ಪೆಂಡಿಂಗ್ ಇದ್ವಿ. ಎಲ್ಲರೂ ಮಾಡಿಸ್ಕೊಂಡು ಹೋಗೋಷ್ಟರಲ್ಲಿ ಎಲ್ಲರೂ ಇಂಪಾರ್ಟೆಂಟು, ಅದಕ್ಕೆ ಎಲ್ಲರೂ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಹೋಗೋಷ್ಟರಲ್ಲಿ ತುಂಬ ಟೈಮ್ ಆಗೋಯ್ತು. ಹಾಗೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ಬೈತಾಯಿದ್ರು ಕಾಲ್ ಮಾಡಿ ಮಾಡಿ.
ಇನ್ನೇನು ಫಿನಿಶಿಂಗ್ ಹೇರ್ ಸ್ಟೈಲ್ ಒಂದು ಆಗ್ಬೇಕು. ತುಂಬ ಟೈಮ್ ಆಗಿದೆ, ಎಲ್ಲರೂ ಬೈತಿದ್ರು.
Reception ನಿಲ್ಲಿಸಿ ಟೈಮ್ ಆಗಿದೆ ಬನ್ನಿ ಬನ್ನಿ ಅಂತ ಕಾಲ್ ಮಾಡ್ತಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಅಲ್ಲಿ ಸೀರಿಯಲ್ ಆ್ಯಕ್ಟರ್ ಬಂದಿದ್ರು. ನಾವು ಮುಖ್ಯವಾಗಿ ಅವ್ರನ್ನ ನೋಡೋಕೆ ಹೋಗ್ಬೇಕಾಯ್ತು ನಂಗೆ. ಅದಕ್ಕೆ ಬೇಗ ಮಾಡಿ ಬೇಗ ಮಾಡಿ, ಅರ್ಧ ಮಾಡೋದು ಪರವಾಗಿಲ್ಲ ಹೋಗ್ತೀನಿ ಹೋಗ್ತೀನಿ ಅಂತಿದ್ದೆ.
Vlog. Welcome to Parinitha Namitha vlog.
Thank you, thank you.
I am big fan of you.
ನೋಡಿದ್ರಲ್ಲ ಯಾವ ಸೀರಿಯಲ್ ಸ್ಟಾರ್ ಅಂತ. ನಿಮಗೆಲ್ಲ ಗೊತ್ತಿರಂಗೆ ಅವರು ಕಲರ್ಸ್ ಕನ್ನಡದ ಕೆಂಡ ಸಂಪಿಗೆಯ ತೀರ್ಥ. ನಮಗೆ ಗೊತ್ತಿರಂಗೆ ಅವರು ಆಕಾಶ್ ಅಂತ ನಮ್ಮ ರಾಖಿ ಫ್ರೆಂಡೇನೆ. ಆ್ಯಕ್ಚುಲಿ ಅವ್ರನ್ನ ನಾವು ಮುಂಚೆ ಒಂದ್ಸಲ ನೋಡಿದ್ವಿ, ಗೃಹಪ್ರವೇಶಕ್ಕೆ ಒಂದ್ಸಲ ಬಂದಿದ್ರು. ಆಗ ಹೇಳಿದ್ರು ನಾನು ಸೀರಿಯಲ್ ಮುಂದೆ ಬರುತ್ತೆ ಅಂತ. ಬಟ್ ಅವ್ರು ಈಗ ಸೀರಿಯಲ್ ಎಲ್ಲ ಹಿಟ್ಟಾಗಿ ಫೇಮಸ್ ಆಗಿಬಿಟ್ಟಿದ್ದಾರೆ. ಈಗ ನೋಡೋಕ್ಕೆ ಅವ್ರಿಗೆ ಬೇರೆ ಥರ ಇದೆ, ಆಗ ನೋಡೋಕ್ಕೆ ನಮಗೆ ಇನ್ನೂ ಹಿಟ್ ಆಗಿರ್ಲಿಲ್ವಲ್ಲ ಆಗೊಂಥರ. ಈಗಂತೂ ಫುಲ್ ಕ್ರೇಜ್ ಆಗಿಬಿಟ್ಟಿದ್ರು ಅಲ್ಲೆಲ್ಲ. ನಾನು ನಾನು ಹೋಗಿ ಮಾತಾಡ್ಸಿದ್ದೆ ಮಾತಾಡ್ಸಿದ್ದೆ ಫುಲ್ ಫೋಟೋ ಮೇಲೆ ಫೋಟೋ ಅವರಿಗಂತೂ.
ಹಾಯ್,
ನಿನ್ನ ಹೆಸರು ಹೇಳು.
My name is Lahari. ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ, ಕೆಲಮಂಗ್ಲದಿಂದ ಹೊಸ ಸೆವೆಂತ್.
ಓ, ಡೀಟೇಲ್ಸ್ ಫುಲ್ ಹೇಳ್ಬಿಡ್ತಾವಳ.
ಪ್ರಣೀತಾ ನಮಿತಾ ನೀವು ವಿಡಿಯೋ ಮಾಡಿ ಚೆನ್ನಾಗಿ ಸರ್ಪ್ರೈಸ್ ಮಾಡ್ಬಿಡಿ please.
Thank you so much. ಇವ್ರವ್ರ mummy.
ಈಗ ಮಾತಾಡದ್ಲಲ್ಲ ಅವಳಿಗೆ ನನ್ನ ವ್ಲಾಗ್ ಅಂದರೆ ತುಂಬ ಇಷ್ಟ. ಅದಕ್ಕೇ ನಾನು ಹೇಳಿದೆ ಮಾತಾಡು ನನ್ನ ವ್ಲಾಗಲ್ಲಿ ನೀನು ಬರ್ತೀಯ ಅಂತ. ಸೊ ಅದಕ್ಕೆ ಅವಳು ಮಾತಾಡ್ ಈಗ ವ್ಲಾಗ್ ನೋಡಿದ್ರೆ ತುಂಬ ಖುಷಿ ಪಡ್ತಾಳೆ ಅವಳು. ಅಲ್ಲೆಲ್ಲ ಮಾತಾಡಿಸ್ಕೊಂಡು ನೋಡಿದ್ರಲ್ಲ ಸೀರಿಯಲ್ ಸ್ಟಾರು, ನಾನು ಹೋಗಿ ವೀಡಿಯೋ ಮಾಡಿದ್ದೋ ಮಾಡಿದ್ದು ಅದೆಲ್ಲ ಫುಲ್ ರಶ್ ಆಗಿಬಿಟ್ರು. ನಾನು ಮಾಡ್ಕೊಂಡಿದ್ದಷ್ಟೇ ನಂಗೆ ಲಾಭ. ಆಮೇಲೆ ನನ್ನ ಪಾ ನಾನು ಬಂದ್ಬಿಟ್ಟೆ ಅಷ್ಟು ವೀಡಿಯೋ ಮಾಡಿಕೊಂಡು ಮಾತಾಡಿಸ್ಕೊಂಡು ಅವ್ರನ್ನ. ಈಗ ನಮ್ಮ ಫ್ಯಾಮಿಲಿ ಫೋಟೋ ನೆಕ್ಸ್ಟ್ ದೊಡ್ಡ ಫ್ಯಾಮಿಲಿ ಫೋಟೋ. ಇದೆಲ್ಲ ಆಗಿದ ತಕ್ಷಣ ನಾವು ಊಟಕ್ಕೆ ಹೊಟ್ಟೋಗ್ಬಿಟ್ವಿ, ಯಾಕಂದರೆ already eleven thirty eleven forty five ಆಗಿಬಿಟ್ಟಿತ್ತು. ಊಟಕ್ಕೆ ಹೋದ್ಮೇಲೆ ನಾವು ರಿಸೆಪ್ಷನ್ದೆಲ್ಲ ನೋಡಿರಲಿಲ್ಲ ಅಲ್ಲ, ರಿಸೆಪ್ಷನ್ ಅವ್ರ ಎಂಟ್ರಿ ಡಿಫ್ರೆಂಟ್ ಆಗಿತ್ತು ಆ್ಯಕ್ಚುಲಿ, ಹುಡ್ಗ ಹುಡುಗಿ ಎಂಟ್ರಿ ಎಲ್ಲ. ಸೊ ಅದೆಲ್ಲ ನೋಡಬೇಕಿತ್ತಲ್ಲ, ಅದೆಲ್ಲ ವೀಡಿಯೋ ಹಾಕಿದ್ರು. ನಾನು ನೆಕ್ಸ್ಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಈಗ ಫ್ಯಾಮಿಲಿ ಫೋಟೋ.
There's something in the air, I love the silence. There's something coming out. I feel it rising. Something at the door is just beginning. It all starts here. It all starts.
It all starts now.
ಹೆಂಗೆ ನೋಡಿದ್ರಲ್ಲ, ನಾನೇ ನೋಡಿರಲಿಲ್ಲ ಆ್ಯಕ್ಚುಲಿ ಎಂಟ್ರಿನ, ಅದಕ್ಕೆ ನಾನೇ ವೆಯ್ಟ್ ಮಾಡಿ ಟಿ ವಿಲಿ ಹಾಕ್ತಿದ್ರಲ್ಲ ಅವಾಗ ನೋಡಿದ್ದು. ಇದಾದಮೇಲೆ ಇನ್ನೂ ಏನೇನೋ ಮಾತಾಡ್ಸ್ತಾಯಿದ್ರು, ವೀಡಿಯೋ ಬಗ್ಗೆ, ಪ್ರೀ ವೆಡ್ಡಿಂಗ್ ಬಗ್ಗೆ ಎಲ್ಲ ಮಾತಾಡ್ಸಿದ್ರು. ಇವರಲ್ಲೇ ಪ್ರೀ ವೆಡ್ಡಿಂಗ್ ಎಲ್ಲ ಬಂದಿದ್ದರು. ಪ್ರೀ ವೆಡ್ಡಿಂಗ್ ವ್ಲಾಗ್ ನೋಡಿದರೆ ಇವ್ರನ್ನ ನೋಡಿರ್ತೀರ, ಗೊತ್ತಿರುತ್ತೆ. ಇದಾದಮೇಲೆ ಅವ್ರು ಒಂದು ಕವಿತೆ ಇಲ್ಲ ಸಾಂಗ್ ಏನಾದ್ರು ಹೇಳು ಹೇಳು ಅಂತ ಅವ್ರು ಹೇಳ್ತಾಯಿದ್ರು. ಸೊ ಅದಕ್ಕೆ ಅವನು ರೆಡಿ ಆಗಿದ್ದ ಆ್ಯಕ್ಚುಲಿ ಹೇಳೋಕ್ಕೆ. ನೋಡಿ, ನಾನು ಅಲ್ಲಿಂದ ಬರ್ತಾಯಿದ್ದೀನಿ, ಇದು ಯಾರೋ ಬೇರೆಯವ್ರು ವೀಡಿಯೋ ಮಾಡಿ ನನಗೆ ಕಳಿಸಿದ್ದು, ನನ್ನ ಫ್ರೆಂಡ್ ವೀಡಿಯೋ ಮಾಡಿ. ಈಗ ನಾನು ವೀಡಿಯೋ ಮಾಡ್ತೀನಿ ನೆಕ್ಸ್ಟು. ಅಲ್ಲಿ ತನಕ ಅವರಿಗೆಲ್ಲ ಮಾತಾಡ್ಸಿಸ್ತಿದ್ರು. ಈಗ ಅವನು ಕವಿತೆ ಹಾಡೋ ಸ್ಟಾರ್ಟ್ ಮಾಡ್ತಾನೆ ನೋಡ್ಕೊಳ್ಳಿ ಈಗ.
ಮೌನಿ ನಾನು, ನೀನು ನುಡಿಯುವಾಗ ನಿನ್ನ ಮಾತಿಗೆ ಮುರುಳಾದ
ಎಕ್ಸ್ಕ್ಯೂಸ್ ಮೀ.
ಬನ್ನಿ ಬನ್ನಿ ಬನ್ನಿ.
ಮೂಕ ನಾನು. ಏಕೋ ಗೊತ್ತಿಲ್ಲ ನನ್ನನ್ನೇ ನಾನು. ಮೌನಿ ನಾನು, ನೀನು ನುಡಿಯುವಾಗ ನಿನ್ನ ಮಾತಿಗೆ ಮರುಳಾದ ಮೂಕ ನಾನು. ಏಕೋ ಗೊತ್ತಿಲ್ಲ ನನ್ನನ್ನು ನಾನು ಕಳೆದುಕೊಂಡ ಹಾಗೆ ನೀ ನನ್ನಲ್ಲಿ ಇರುವಾಗ.
Cheers guys. Madam, ನೀವೇನಾರ ಹೈಡ್ ಅಂಡ್ ಸೀಕ್ರೆಟ್ ಇಟ್ಕೊಂಡಿದ್ದೀರಾ? ನಮಗೆ ಹೇಳ್ತಾರೆ ಹಂಗೆ. ಆದ್ರೂ ಒಂದು ಮಾತು ಹೇಳ್ಬಿಡಿ ರಾಕೇಶ್ ಅವ್ರ ಬಗ್ಗೆ. ಕಮಾನ್, ಒಂದು ಮಾತು ಹೇಳಿ. ಎರಡು ಮಾತು ಹೇಳ್ತೀರಾ? ಏನು ಹೇಳಲ್ವಾ? ಏನಾದ್ರು ಒಂದು ಹೇಳಿ ಮೇಡಮ್.
Thank you and I love you.
ನನಗೆ ಕೇಳಿಸ್ತಿಲ್ಲ ಮೇಡಮ್, ನನಗೆ ಕೇಳಿಸ್ತಿಲ್ಲ. ಒನ್ಸ್ ಮೋರ್, ಬೇಗ ಊಟಕ್ಕೆ ಹೋಗ್ಬಿಡೋಣ. ಕಮಾನ್, ಚೇರ್ಸ್.
I love you.
ಯಪ್ಪ, ನಾನು ಆವಾಗಲೇ ನಾನು ಮೇಕಪ್ ಮಾಡಿಸ್ಕೊ ಬರ್ತೀನಿ ಅಂತ ಹೋದ್ನಾ, ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ತುಂಬ ಅಂದರೆ ತುಂಬ ಲೇಟ್ ಆಗೋಯ್ತು. ಸ್ವಲ್ಪ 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 ಮದುವೆದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ. ಯಾರು ಬಂದಿದ್ರು ನೋಡಿದ್ರಲ್ಲ, ಕೆಂಡ ಸಟ್ಟಿಗೆ ಇರೋ ಆಕಾಶ್ ಬಂದಿದ್ರು, ನಂಗೆ ಸಖತ್ ಇಷ್ಟ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಫೋಟೋ ತೊಗೊಂಡು ಅವ್ರ ಜೊತೆ ಒಂದೆರಡು ವ್ಲಾಗ್ ಮಾಡಿಕೊಂಡು, ಅವ್ರಿಗೆ ಗೊತ್ತಿತ್ತು ನಾನು ವ್ಲಾಗ್ ಮಾಡ್ತೀನಿ ಅಂತ. ಅವರು ನಮ್ಮ ರಾಖಿ ಅವರ ಫ್ರೆಂಡ್ ಆಯಿತಾ. ಸೊ ನಾನು ಮಾತಾಡ್ಸ್ಕೊಂಡೆಲ್ಲ ಬಂದ್ವಿ. ನಾನು ಔಟ್ಫಿಟ್ ಫುಲ್ ತೋರಿಸ್ತೀನಿ ನಿಮಗೆ ನೋಡಿ. ನನ್ನ ನೆಕ್ಲೆಸ್, ನನ್ನ ಇಯರಿಂಗ್ಸ್ ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೆಟ್, ನಂಗೆ ಇದೇ ಬೇಕು ಅಂತ ನಾನು ಹೇಳಿ ಹಾಕ್ಸ್ಕೊಂಡಿದ್ದು ಬಟರ್ಫ್ಲೈಸ್. ಅವರು ಬ್ರೌಟ್ಸ್ ಹಾಕ್ತೀನಿ ನಂಗೆ ಬೇಡ, ನಂಗೆ ಬಟರ್ಫ್ಲೈಸೇ ಬೇಕು, ನಂಗೆ ಪ್ರಿನ್ಸಸ್ ಲುಕ್ ಬೇಕು ಅಂತಲೇ ಮಾಡಿಸ್ಕೊಂಡ್ರು. ಹೇಗಿದೆ ಹೇಳಿ ಫುಲ್ ಗೌನು. ನಂಗೆ ಇದನ್ನು ಎತ್ಕೊಂಡು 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 ನನ್ನ ನನ್ನ ಥರನೇ ಇನ್ನೊಂದು ವೇಟ್ ಎತ್ಕೊಂಡು ಓಡಾಡ್ದಂಗೆ ಆಯ್ತೈತೆ ನನಗೆ. ಹೆಂಗೋ ಇಲ್ಲಿ ತನಕ ಸಾಕ್ಸಿದ್ದೀನಿ. ಈಗ ಟೈಮ್ ಎಷ್ಟು ಗೊತ್ತಾ? ಟೂ ಓ ಕ್ಲಾಕು. ಹೋಗಿ ಕೆಳಗಡೆ ಹೋಗಿ ನೋಡ್ಕೊ ಬರ್ತೀನಿ. ಯಾರ್ಯಾರೇನೋ ನಾವು ಬಳೆ ಶಾಸ್ತ್ರ ಅದೇನೇನೋ ಶಾಸ್ತ್ರ ಇದೆ ಅಂತ ಹೇಳಿದ್ರು. ಇವಾಗ ಸದ್ಯಕ್ಕೀಗ ಬಳೆ ಶಾಸ್ತ್ರ ಮಾಡ್ತಿದ್ದೀವಿ ಅಂತಂದರು. ಇಷ್ಟು ತನಕ ಒಂದೆರಡು ರೀಲ್ಸ್ ಮಾಡ್ಕೊಂಡು ಕೆಳಗೋಗಿ ಯಾರೇನು ಮಾಡ್ತಾಯಿದ್ದಾರೆ ನೋಡ್ಕೊ ಬರ್ತೀನಿ.
ನೋಡಿ ಗೈಸ್, ಬಳೆ ಶಾಸ್ತ್ರ ಮಾಡ್ತವ್ರೆ. ಯಾರು ಏನೇ ಓ ಇವರೆಲ್ಲ ಇನ್ನೂ ಹಂಗಂಗೆ ರೆಡಿ ಆಗಿದ್ದಾರೆ, ಯಾರು ಬಿಚ್ಚೆ ಇಲ್ಲ. ಎಲ್ಲ ಬೇರೆ ಬೇರೆ ಡ್ರೆಸ್ ಹಾಕೊಂಡು ಬಂದ್ಬಿಟ್ಟಾರೆ. ನಾನೊಬ್ಳೆ ಗೌನ್ ಹಾಕೊಂಡು ಓಡಾಡ್ತಾ ಇದೀನಿ. ಸುಪ್ಪಿ ಬಾಯಿ ಬಳೆ ಹಾಕೊಂಡ್ರಾ?
ಇನ್ನೂ ಇಲ್ಲ, ಇವಾಗ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಬಳೆ ಶಾಸ್ತ್ರ ಮಾಡ್ತಾ ಇದ್ದೀರಾ? ಏ ನೀವು ನಮ್ಮಮ್ಮ ಒಂದೇ ತರ ಸರಿ. ಸಖತ್. ನಿಮ್ಗೆ ನಿದ್ದೆ ಬರ್ತಾ ಇಲ್ವಾ? ನಿದ್ದೆ ಬರ್ತಾ ಇಲ್ವಾ? ಕ್ಯಾಪ್ಚರ್ ಇಟ್ಕೊಂಡಿದ್ದೀನಿ. ಬಳೆ ಹಾಕ್ಸ್ಕೊಂಡು ಬೇಗ ಬೇಗ ಎದ್ ಬನ್ನಿ, ಇನ್ನು ಒನ್ ಅವರ್ ಅಷ್ಟೇ ಮಲ್ಕೊಳ್ಳೋದು. ಯೂಟ್ಯೂಬ್ದು ಸ್ಟಾಪ್ ಮಾಡ್ಬಿಟ್ಟಿದೆ. ಪಾಪಚ್ಚಿ ನಿದ್ದೆಗೆ ಇಟ್ಕೊಂಡು ಶಾಸ್ತ್ರ ಮಾಡ್ತಾರೆ. ಇದು ಇಂಡಿಯನ್ ಹೆಂಗಸ್ರಂದ್ರೆ ಗ್ರೇಟ್, ಸಲ್ಯೂಟ್. ಇವ್ರು ಸ್ಯಾರಿ ಗೀರಿ ಎಲ್ಲ ಚೇಂಜ್ ಮಾಡ್ಕೊಂಡು, ಪಾಪಚ್ಚಿ ಎಲ್ಲ ಹೆಂಗ ಹಾಕೊಂಡಿದ್ಲು ಲೆಹಂಗ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ಕೂತಿದ್ದಾರೆ. ಸಿ ಗೈಸ್, ಎರಡು ಗಂಟೆ ರಾತ್ರಿಯಲ್ಲಿ ಬಳೆ ಶಾಸ್ತ್ರ ಮಾಡ್ತಾರೆ. ಮೇಲಿದ್ದಾರೆ ಅವರೆಲ್ಲ. ಎರಡು ಗಂಟೆ ರಾತ್ರಿಲಿ ಎಷ್ಟು ಚೆನ್ನಾಗಿರುತ್ತೆ ಚೌಟ್ರಿ. ಓ ನಾಳೆ ಹ್ಮ್ ನಾಳೆ ದಾರೆಗೆ ಮಂಟಪ ರೆಡಿ ಮಾಡ್ತಾ ಇದ್ದಾರೆ. ಇಷ್ಟು ಖಾಲಿ ಇಲ್ಲಿಲ್ಲ, ನಿದ್ದೆ ಹೊಡಿತಾ ಇದ್ದಾರೆ ಫುಲ್ಲು. ನಾನೊಬ್ಳೆ ನೋಡಿ ಗೈಸ್ ಇನ್ನೂ ಅದೇ ಗೌನ್ ಹಾಕೊಂಡಿರೋದು. ನಮ್ಮ ಮಮ್ಮಿ ನೋಡಿ ಗೈಸ್, ಬೇಸತ್ತಿ ಬೆಂಡಾಗಿ ಹೋದ ಇಂಡಿಯನ್ ಲೇಡೀಸ್ ಮೂರು ಗಂಟೆಲಿ ಬಳೆ ಶಾಸ್ತ್ರ ಮಾಡ್ಕೋತವ್ರೆ. ಹಾಕೊಂಡಿದ್ದೀರ ತಾನೆ? ಉಯ್ ಹಾಕೊಂಡ್ರಾ? ಮುಗೀತಾ ನಿಮ್ದೆಲ್ಲ? ಸೂಪರ್. ಮೂರು ಗಂಟೆ ಮಲ್ಕೋತೀರಾ ಏನೋ? ಹ್ಞೂ, ನಿಮ್ಮ ಶಿಫ್ಟ್ ಲಾಗೌಟು. ನಂದು ನಿಮ್ದು ಇನ್ನೂ ಆಗಿಲ್ಲ, ಬಂದ್ಬಿಡಿ, ನಾನು ಹೋಗಿರ್ತೀನಿ ಬನ್ನಿ. ನೋಡಿ ಎಷ್ಟು ಪಾಪಚ್ಚೆ, ಬಟ್ ಏನು ಮಾಡೋದು, ಇಂಡಿಯನ್ ಕಲ್ಚರ್ಸ್. ಓಕೆ, ನನಗೆ ಕಾಲ್ ಬರ್ತಾ ಇದೆ, ಹೋಗ್ಬೇಕು. ಅಲ್ಲೆಲ್ಲ ಮಲ್ಕೊಂಡವ್ರೆ. ನಾನು ಈಗ ಹೋಗಿ ನನ್ನ ಗೌನ ಚೇಂಜ್ ಮಾಡ್ತಾ ಇದ್ದೀನಿ ಗೈಸ್. ನೋಡ್ಕೊಬಿಡಿ, ನನ್ನ ಫೋಟೋಸ್ ಎಲ್ಲ ಆಗೋಯ್ತು. ಈಗ ಹೋಗಿ ಚೇಂಜ್ ಮಾಡೋದೇ, ದಬಾಕೊಳ್ಳೋದೆ. ನನಗಿನ್ನು ಒನ್ ಅವರ್ ಅಷ್ಟೇ ಟೈಮ್ ಇರುತ್ತೆ. ಆಯ್ತಪ್ಪ, ಮಿಡ್ ನೈಟ್ ತ್ರೀ ಓ ಕ್ಲಾಕಲ್ಲಿ ಫೈನಲಿ ಡ್ರೆಸ್ ಚೇಂಜ್ ಮಾಡೋ ಯೋಗ ಬಂದಿದೆ. ಆಕ ಜಾಗ ಬಿಡಕ್ಕ.
ಟೈಮ್ ನೋಡಿ.
ಸೊ ನಂಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ನನ್ನ ಫ್ರೆಂಡ್.
ಆಫ್ ಆಗಿದೆ.
ಸಾಕ್ ಬಿಡ್ರು.
ಬಟರ್ಫ್ಲೈ ಆರ್ತೈತೆ ನೋಡಿ,
ಎಷ್ಟು
ಮೂರು ಗಂಟೆಲಿ
ಬಟರ್ಫ್ಲೈ ಈ
ಬಟರ್ಫ್ಲೈ ಆರೋಗ್ತಾ ಇದೆಯಂತೆ ನೋಡಿ.
ತ್ರೀ ಓ ಕ್ಲಾಕ್.
ಬಟರ್ಫ್ಲೈ ಆರ್ತೈತೆ. ಆರು ಬಟರ್ಫ್ಲೈ, ಆರು
ಸೊ ಈಗ ಡ್ರೆಸ್ ಚೇಂಜ್ ಮಾಡಿ ಮಲ್ಕೊಂಡ್ರೆ ಇನ್ನು ನಾಳೆ ಬೆಳಗ್ಗೆ ಎದ್ರೆ ಧಾರೆ, ಅದಕ್ಕೆ ರೆಡಿ ಆಗಬೇಕು.
ಇಲ್ಲ, ಅವಳು ಮಲಗ್ತಾಳೆ. ಯಾಕಂದ್ರೆ ನಾಲ್ಕು ಗಂಟೆಗೆ ಮೇಕಪ್ ಅವ್ರು ಬರ್ತಿದ್ದಾರೆ. ಇನ್ನು ಒನ್ ಅವರ್ ಅವಳು ಚೇಂಜ್ ಮಾಡೋ ಅಷ್ಟರಲ್ಲೇ ಮುಗ್ದೋಗೋ time.
That's okay. Night shift ಮಾಡೋರ್ಗೆ ಇದೆಲ್ಲ ಒಂದು ಲೆಕ್ಕನ.
ನೋಡಿ ಬಟರ್ಫ್ಲೈ,
ಸೊ ಈಗ ಹೋಗಿ ಮಲ್ಕೋಬೇಕು, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಸಾಕು.
ಈ ಬಟರ್ಫ್ಲೈ.
ಕೊಟ್ಟೋಗುತ್ತೆ ಬಾಯಿ ಮುಚ್ಕೊಂಡು.
ಈಗ ಹೋಗಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದಿರ್ತೀನಿ.
ಎಲ್ಲಿಗೆ ಹೋಗ್ತೀಯ?
ಮೇಕಪ್ ಅವರೆಲ್ಲ ಬರ್ತಾರಂತೆ.
ಇಲ್ಲೇ ಮಲಿಕೋ ಬರಲ್ಲ, ಇಲ್ಲಿ ಯಾರು ಬರಲ್ಲ.
ಸೊ ಇನ್ನೇನಾದರೂ ಸಿಕ್ಕಿದ್ರೆ ಎಕ್ಸ್ಟ್ರಾ ವ್ಲಾಗ್ ಹಾಕಿರ್ತೀನಿ. ಬಟ್ ಆ್ಯಸ್ ಯೂಶುವಲ್ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಈ ವಿಡಿಯೋದಲ್ಲೇ. ಹೆಂಗಿದ್ರು ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ, ಹೋಗಿ ಫೇಸ್ ವಾಶ್ ಮಾಡಬೇಕು. ಸೊ ನೋಡಿದ್ರಲ್ಲ ಇವತ್ತಿನ reception ವ್ಲಾಗು. ನಾನು ಬೆಳಿಗ್ಗೆ ಮನೆ ಬಿಟ್ಟಾಗಿಂದ ಇವಾಗ ರಾತ್ರಿ ತನಕ, ಮಿಡ್ ನೈಟ್ ತನಕನೂ ಹೇಗಿತ್ತು ಎಲ್ಲ ನಾನು ನಿಮಗೆ ವ್ಲಾಗಲ್ಲಿ ತೋರಿಸ್ದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಹೇಗಿತ್ತು ಅಂತ ನೀವೇ ನೋಡಬೇಕು, ನೀವೇ ಕಮೆಂಟ್ ಮಾಡ್ಬೇಕು, ಹೇಳಬೇಕು.
Tata, bye bye, see you, good night.
ಅವಳೇ ಎಲ್ಲ ಹೇಳ್ಬಿಡ್ತಾಳೆ, ಗುಡ್ ನೈಟ್ ಬೇರೆ ಹೇಳ್ಬಿಡ್ತಾ ಇದ್ದಾಳೆ. ನೋಡ್ಬಿಟ್ಟು ನೀವು ಹೇಳಿ. ಕೆ ನಂಗೆ ನಿದ್ದೆಗಣ್ಣಲ್ಲಿ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ
ಐದ್ ಸಲ ಆಯ್ತು ನೋಡ್ಬಿಟ್ಟು ಹೇಳಿ ನಾನು.
ಮಲ್ಗಿದೆ ಗಾಯ್ಸ್.
ನಿದ್ದೆಗಣ್ಣಲ್ಲಿ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ನೀವು ಎಷ್ಟು ಸಲ ನೋಡಿದ್ರು ಪರವಾಗಿಲ್ಲ, ರಿಪೀಟ್ ನೋಡಿದ್ರು ಪರವಾಗಿಲ್ಲ, ನಾನು ಐದು ಸಲ ಆಲ್ರೆಡಿ ಹೇಳಿದ್ದೀನಿ. ಹೀಗೆ ನೋಡ್ತಾ ಇರಿ, ಸ್ಟೇ ಟ್ಯೂನ್. ನಾನು ನಿಮ್ಮ ಮೈಸೂರಿಗೆ ಪರಿಣಿತ ನಮಿತಾ. ಬಾಯ್.